ಆರೋಗ್ಯ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಮಾನಸಿಕ ಆರೋಗ್ಯದ ಬಗ್ಗೆ ಎಲ್ಲರಿಗೂ ತಿಳಿಸಬೇಕು ಅಂತ ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಸ್ವಾಗತವನ್ನು ಕೋರುವಂಥ ಡಾಕ್ಟರ್ ಭಾನು ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಹೃದಯಪೂರ್ವಕ ಬಯಸ್ತಾ ಇದ್ದೇನೆ. ಹಾಗೂ DHO ಆಫೀಸಿಂದ BHEO ಆದಂತಹ ಸಜ್ಜನ್ ಸರ್ ಅವರು ಬಂದಿದ್ದಾರೆ. ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಇಲ್ಲಿ ಆಗಮಿಸಿರುವಂತಹ ನಮ್ಮ
ಭಾಳ ಅತ್ಯಗತ್ಯವಾಗಿರ್ತಕ್ಕಂಥದ್ದು. ಯಾಕೆಂದರೆ ದೈಹಿಕ ಆರೋಗ್ಯದಷ್ಟೇ ಮಾನಸಿಕ ಆರೋಗ್ಯ ಕೂಡ ನಮಗೆ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ನಾವು ದೈನಂದಿನ ಬದುಕಿನಲ್ಲಿ ಮಾನಸಿಕವಾಗಿ ನೆಮ್ಮದಿಯಾಗಿ ಹೇಗೆ ಜೀವನ ನಡೆಸಬೇಕು, ಜೊತೆಗೆ ನಮ್ಮ ವೃತ್ತಿಯಲ್ಲಿ ಹೇಗೆ ನೆಮ್ಮದಿಯಿಂದ ಕೆಲಸ ಮಾಡಬೇಕು, ಒತ್ತಡದ ನಡುವೆ ಕೂಡ ಉತ್ತಮವಾಗಿ ಕಾರ್ಯ ಮಾಡುವಂಥದ್ದು. ಸೊ ಇವೆಲ್ಲದಕ್ಕೂ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುವಂಥದ್ದು, ಇವೆಲ್ಲ ನಮ್ಮ ಶಿಕ್ಷಕರಿಗೆ ಇಂದಿನ ದೈನಂದಿನ ಜೀವನದಲ್ಲಿ ತುಂಬ ಅತ್ಯಗತ್ಯವಾಗಿರ್ತಕ್ಕಂಥದ್ದು. ಜೊತೆಗೆ ನಾವು ಮಕ್ಕಳಿಗೆ ಬೋಧನೆಯಲ್ಲಿ ತೊಡಗುವಂಥ ಸಂದರ್ಭದಲ್ಲೂ ಕೂಡ ಅನೇಕ ಮಾನಸಿಕವಾಗಿ ಒಂದಷ್ಟು ಒತ್ತಡಗಳಿರ್ತವೆ ಮಕ್ಕಳಲ್ಲಿ, ಶಿಕ್ಷಕರಲ್ಲಿ. ಎಲ್ಲನೂ ಕೂಡ ಹೇಗೆ ನಿಭಾಯಿಸುವಂಥದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಹೇಗೆಲ್ಲ ನಾವು ಒಂದು ಕಾರ್ಯಾಗಾರ ಹಮ್ಮಿಕೊಂಡಿದ್ದೇವೆ. ಹೀಗಾಗಿ ಈ ಒಂದು ಕಾರ್ಯಾಗಾರ ಯಶಸ್ವಿ.
ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ನಂಜನಗೂಡು ಇವರ ಸಹಯೋಗದಲ್ಲಿ ಇವತ್ತು ಈ ತರಬೇತಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಮಾನಸಿಕ ಆರೋಗ್ಯ ಕಾರ್ಯಕ್ರಮ. ನಾವು ಯಾವುದೇ ಕಾಯಿಲೆಗಳ ಬಗ್ಗೆ ಹೇಳಬೇಕಂದ್ರೆ ನಾವು ಫಸ್ಟು ಯಾವುದೇ ವೇದಿಕೆಯಲ್ಲಿ ಮಾತಾಡಬೇಕಂದ್ರೆ ನಾವು ಫಸ್ಟು ಮಾನಸಿಕ ಆರೋಗ್ಯದ ಬಗ್ಗೆನೇ ಮಾತಾಡಬೇಕು ಅಂತ ನಮ್ಮ ಅನಿಸಿಕೆ. ಯಾಕೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮಾಜದಲ್ಲಾಗಲಿ, ನಮ್ಮ ಮನೆಗಳಲ್ಲಾಗಲಿ, ನಮ್ಮ ಉದ್ಯೋಗ ಸ್ಥಳಗಳಲ್ಲಾಗಲಿ, ನಾವು ಪ್ರತಿಯೊಂದು ಸ್ಥಳಗಳಲ್ಲೂ ಕೂಡ ನಾವು ಒತ್ತಡಗಳನ್ನ ನಾವು ಯಾವ ಥರ ನಿಭಾಯಿಸಬೇಕು ಅನ್ನೋದನ್ನು ಪ್ರತಿ ಗಂಟೆಗಳಲ್ಲೂ ಕೂಡ ನಾವು ಪ್ರತಿ ದಿನಾನೂ ಕೂಡ ನಾವು ಅನುಭವಿಸ್ತಾ ಇರೋಂಥ ಒತ್ತಡಗಳನ್ನ ನಾವು ಯಾವ ಥರ ನಾವು ಸ್ವಯಂ ನಾವು ಯಾವ ಥರ ನಾವು ಒತ್ತಡಗಳನ್ನ ನಿರ್ವಹಿಸಬೇಕು, ನಿಭಾಯಿಸಬೇಕು. ಮತ್ತು ಜೊತೆಗೆ ನಮ್ಮ ಮಕ್ಕಳಿಗೆ ಮುಖ್ಯವಾಗಿ ನಾವು ಮಕ್ಕಳಲ್ಲಿ ಕಾಡುವಂಥ ಮಾನಸಿಕ ಸಮಸ್ಯೆಗಳನ್ನ ನಾವು ಗುರುತಿಸ್ಬೇಕಂದ್ರೆ ನಾವು ಫಸ್ಟು ಅದ್ರ ಬಗ್ಗೆ ತಿಳ್ಕೊಂಡಿದ್ರೆ ಮಾತ್ರ ನಾವು ಮಾನಸಿಕ ಸಮಸ್ಯೆಗಳನ್ನ ಗುರುತಿಸಲಿಕ್ಕೆ ಸಾಧ್ಯ. ಮಾನಸಿಕ ಸಮಸ್ಯೆಗಳನ್ನ ಗುರುತಿಸ್ಬೇಕಂದ್ರೆ ನಮಗೆ ತರಬೇತಿಗಳ ಅಗತ್ಯತೆ ತುಂಬ ಇದೆ. ಅದಕ್ಕೋಸ್ಕರ ಜಿಲ್ಲಾ ಮಟ್ಟದಿಂದ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲೂ ಕೂಡ ಈ ವಿಜ್ಞಾನ ಶಿಕ್ಷಕರಿಗೆ ಮೊದಲು ತರಬೇತಿ ಕೊಟ್ಟಿದ್ವಿ. ಆದರೆ ಈಗ ಪ್ರೌಢಶಾಲಾ ವಿಭಾಗದಿಂದ ಒಂದು ತಾಲೂಕಿನಲ್ಲಿ 100 100 ಜನಕ್ಕೆ ತರಬೇತಿ ಕೊಡಬೇಕು ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ಈ ತರಬೇತಿನ ನಿಯೋಜನೆ ಮಾಡಿದ್ದಾರೆ. ಆದರೆ ಈ ತರಬೇತಿನಲ್ಲಿ ನಾವೇನು ಮಾನಸಿಕ ಆರೋಗ್ಯದ ಬಗ್ಗೆ ಜಿಲ್ಲಾ ಮಟ್ಟದಿಂದ ಒಂದು ಕಾರ್ಯಕ್ರಮ ಬಗ್ಗೆ ಹೇಳ್ತಾರೆ ಮತ್ತು ಮಾನಸಿಕ ಆರೋಗ್ಯದ ಬಗ್ಗೆ ಹೇಳ್ತಾರೆ. ಅದು ನಾವೆಲ್ಲರೂ ಕೂಡ ನಾವು ಮೊದಲನೇದಾಗಿ ನಾವು ಪಾಲಿಸ್ಕೊಂಡು ನೆಕ್ಸ್ಟ್ ಬೇರೆಯವ್ರಿಗೆ ಹೇಳಿದರೆ ಉತ್ತಮ. ಯಾಕಂದರೆ ನಾವೆಲ್ಲರೂ ಕೂಡ ಇವತ್ತಿನ ದಿನ ಒತ್ತಡದಲ್ಲೇ, ಯಾಕಂದರೆ ಒಂದು ತರಬೇತಿಗೆ ಬರಬೇಕಂದ್ರೆ ನಾವು ಎಷ್ಟು ಗಂಟೆಗೆ ತರಬೇತಿ ಇರುತ್ತೆ ಅಷ್ಟು ಗಂಟೆಗೆ ನಾವು ಮನೆ ಬಿಟ್ಟರೆ ಖಂಡಿತ ನಾವು ನೆಮ್ಮದಿಯಾಗಿ ಬಂದು ಇಲ್ಲಿ ಸೇರೋಕ್ಕಂತೂ ಆಗಲ್ಲ. ತರಬೇತಿ ಮುಗ್ದಾದ್ಮೇಲೂ ಅಷ್ಟೇ, ನಾವು ಇಷ್ಟು ಗಂಟೆಯಲ್ಲಿ ಮನೆಗೆ ಇರಬೇಕು ಅಂತ ನಾವೇನಾದರೂ ಹೊರಟ್ರೆ ಅಷ್ಟು ಗಂಟೆಗೆ ನಾವು ಮನೆ ತಲುಪಕ್ಕಾಗಲ್ಲ. ನಮ್ಮ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ ಮಾನಸಿಕ ಆರೋಗ್ಯದ ಉಲ್ಲೇಖ ಇದೆ. ಮಾನಸಿಕ ಆರೋಗ್ಯದ ಉಲ್ಲೇಖದಲ್ಲಿ ಮುಖ್ಯವಾಗಿ ಏನು ಹೇಳಿದ್ದಾರೆ ಅಂದರೆ, ಮುಖ್ಯವಾಗಿ ನಾವು ಯಾವುದೂ ಕೂಡ ಏನನ್ನು ನಿರೀಕ್ಷೆ ಮಾಡಬಾರ್ದು. ಇದೇ ಥರ ಇರಬೇಕು ನಾವು ಅಂತ ಹೆಚ್ಚು ಹೆಚ್ಚು ನಿರೀಕ್ಷೆ, ನಾವು ನಿರೀಕ್ಷೆ ಮಾಡಿರುವಂಥ ವಿದ್ಯಾಭ್ಯಾಸನ ಕಂಪ್ಲೀಟ್ ಮಾಡಿದ್ರೆ ಖಂಡಿತ ನಮಗೆ ತೃಪ್ತಿ ನೆಮ್ಮದಿ ಅನ್ನೋದಿರುತ್ತೆ. ಒಂದು ವೇಳೆ ಏನಾದರೂ ಅದು ನಮ್ಮ ನಿರೀಕ್ಷೆ ಪ್ರಕಾರ ನಾವು ಸರಳತೆನ ಅಳವಡಿಸ್ಕೊಂಡು ನಮ್ಮ ಅಗತ್ಯತೆನ ನಾವು ಮಾನಸಿಕ ಆರೋಗ್ಯನ ಕಾಪಾಡ್ಕೋಬೇಕು ಅಂತ ಹೇಳೋದು.
ಶ್ರೀಯುತ ಸಜ್ಜನ್ ಸರ್ ಅವರಿಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
I'm basically Nanjangud, working currently in KR Hospital, Mysore, past 2 years ಇಂದ.
ಮುಂದೆ
So I am from Carmel School, ಇಲ್ಲೇ ಓದಿದ್ದು. ಇಲ್ಲಿ ಯಾವ್ಯಾವ ಸ್ಕೂಲಿಂದ ಬಂದಿದ್ದೀರಾ ಸ್ವಲ್ಪ ಹೇಳ್ಬೋದಾ?
ಸೌಂಡ್ ಬರ್ತಾ ಇಲ್ಲ.
ಹೊಸಕೋಟೆ. ಸರ್, ನೀವು ಯಾವ ಸ್ಕೂಲ್? ಬೇರೆ ನಂಜನಗೂಡಲ್ಲಿ ಯಾರಿದ್ದಾರೆ? ಸಬ್ಜೆಕ್ಟ್ಸ್ ಯಾವ? ಸಾರಿ,
ಮಕ್ಕಳು ಕಲಿತಿಲ್ಲ ಅಂತ.
ಕಲಿತಾ ಇಲ್ಲ, yes. Next from the departments. My teacher. Okay, we're talking about what are the other
Time manage ಮಾಡೋಕ್ಕಾಗಲ್ಲ.
Time management, yes. And Health issues, correct.
Health issues ಆದಾಗ.
ಮತ್ತೆ ಅಷ್ಟೇನಾ? ಬೇರೆ ಏನು ಸ್ಟ್ರೆಸ್ ಇಲ್ಲ. ಆಲ್ are as see, ನಾವೇನು ನಮ್ಮದು ಸೋಷಿಯಲ್ ಆ್ಯಂಡ್ ಇಂಡಿವಿಜುವಲ್, ಪರ್ಸನಲ್ ಎಲ್ಲ ಡಿಮ್ಯಾಂಡ್ಸ್ಗಿಂತ ಜಾಸ್ತಿ ಆದರೆ ಒಂದು ವ್ಯಕ್ತಿಗೆ, ಅದನ್ನು ನಾವು ಹ್ಯಾಂಡಲ್ ಮಾಡೋಕ್ಕಾಗದೇ ಇದ್ದರೆ, ನಮ್ದು ಏನೇನು ರಿಸೋರ್ಸಸ್ ಇದೆ, ಲೈಕ್ ಪರ್ಸ್ನಾಲಿಟಿ ವೈಸ್ ರಿಸೋರ್ಸಸ್ ನಮ್ಗೆ ಹ್ಯಾಂಡಲ್ ಮಾಡೋಕ್ಕಾಗದೇ ಇದ್ದರೆ, body will give some form of signals. Signals ಕೊಡ್ತಾ ಇಲ್ಲ ಅಂತ ಹೇಳಿದ ಆಗ್ತಾ ಇಲ್ಲ. ಒಂದು ದಿನಕ್ಕಿರ್ಬೋದು, ಒಂದು ವರ್ಷಕ್ಕಿರ್ಬೋದು, ಹೋಗ್ತಾನೇ ಇರ್ಬೋದು, ಲಾಂಗ್ ಟರ್ಮ್ ಸ್ಟ್ರೆಸ್ ಕೂಡ ಇರ್ಬೋದು. ಸೊ ನಮಗೆ ಅರ್ಥ ಮಾಡ್ಕೋಬೇಕು, ಇದು like point immediate stress, short term and long term. So immediate stress ಅಂದರೆ ಯಾವ್ಯಾವ ಥರ ಬರ್ಬೋದು?
ಇವತ್ತಿನ ಸ್ಟ್ರೆಸ್ ಸ್ವಲ್ಪ ಜನಕ್ಕೆ ಇಲ್ಲಿ ಬರೋದೇ ಸ್ಟ್ರೆಸ್ಫುಲ್ ಆಯಿತು ಏನೋ ಗೊತ್ತಿಲ್ಲ ಅಲ್ವಾ? ಸಡನ್ ಆಗಿ ಮಾಡಿದ್ದಾರೆ, ನಾವು ಅಟೆಂಡ್ ಮಾಡಬೇಕು ಇಮಿಡಿಯೇಟ್. ಇವತ್ತು ಒಂದಿನ ಕತೆ.